ನೋಡಪ್ಪ ಮಾಸ್ತರ, ಒಂದಿಟ್ಟು ನಿಮ್ಮ ತಂಗಿಗೆ ಹೇಳು ನೋಡನ್ನ, ಗೊರ್ತು ಪತ್ತೆ ಆತಂದ್ರೆ ಬಡ ಬಡ ನಾವು ಮುಂದ್ಲು ಕಾರ್ಯ ಮಾಡ್ತೀವಿ. ಏಟಂತ ನಾವು ಗಾಂಧೆಣ್ಣಿ ತಂದು ಹೊಡೆದು ಮತ್ತು ವಾಸನೆ ಬರ್ಲಾರ್ದಂಗೆ ಇಡ್ಬೇಕು. ಅದ್ರಾಗ ನೀರಾಗಿದ್ದ ಹೆಣ ಅದು. ಒಂದಿಟ್ಟು ಹೇಳು ತಿಳಿಸಿ ನಿನ್ನ ತಂಗಿಗೆ, ನಮ್ಗೆ ಹೊತ್ತಾಗುತ್ತೋ ತಮ್ಮ, ನಾವು ಏಟಂತ ಇಲ್ಲೇ ಇರ್ಬೇಕು. ಅಲ್ಲ, ನಾವಾದ್ರೂ ಮುಂದೆ ನಮಗೂ ಬಾಳ ಬಕ್ಷದವ್ರಿ. ನಾವು ಇದ್ದೂರನ್ನಾರಂದ್ರೂ ಮುಂದೆ ಬಾಳೆ ಬಕ್ಷ ಇರ್ತಾವು. ಹಿರಿಯರಾಗಿದ್ ಮಾತ್ರಕ್ಕ ನಮ್ಗೇನು ಬಾಳೆ ಬಕ್ಷ ಇರಲ್ಲ ಅಂತ ಮಾಡಿರ? ಒಂದಿಟ್ಟು ಹೇಳಪ್ಪ, ನೀನಾರ ಗುರ್ತು ಹಚ್ತಿದ್ರ ಹಚ್ಚೋ ತಮ್ಮ.
ಯಪ್ಪ ಮಗನ ನಾಗ್ಯಾ.
ಬಂದ್ರಲ್ರಿ ಅವ್ರು, ಬಾಳ್ ಮಾಡಿ ಅವ್ರಿಬ್ರದಾಗ ಯಾರೋ ಒಬ್ರು ತಾಯಿಯರದಾರ, ಬಂದ್ರಲ್ರಿ, ಬಂದ್ರ.
ನಾಗು, ನಾಗಣ್ಣ, ಏನಾತ್ಲ ಯಪ್ಪ ನಿನಗ ನಾಗು?
ಅಮ್ಮಾರ, ನೀವು ಬಂದಿದ್ ಚಲೋ ಆತು. ಒಂದಿಟ್ಟು ಗೊರ್ತು ಹಚ್ರಿ ನಿಮ್ಮ ಮಗನ ಹೌದಾ ಅಲ್ಲ ಅನ್ನೋದು. ನಿಮ್ ಸೊಸಿ ನೋಡವ ನೋಡವ ಅಂದ್ರೆ ಏನ್ ಮಾಡಿದ್ರು ನೋಡುವಳ್ಳು, ಮುಂದಕ್ಕೆ ಹೋಗುವಳ್ಳು, ಇಲ್ಲೇ ಕುತ್ಕೊಂಡು ಅಳಕತ್ತಾಳಗಲಿದ್ದ. ಏನ್ ಮಾಡಿದ್ರು ನಮ್ಮ ಮಾತು ಕೇಳುವಳ್ಳ. ಒಂದಿಟ್ಟು ಸರಸರ ನೋಡ್ರಿ, ಬಡ ಬಡ ನಾವು ಮುಂದ್ಲ ಕೆಲಸ ಮಾಡಕ್ ನಮ್ಗೆ ಅನುಕೂಲ ಆಗತ್ತ. ನೋಡ್ರಿ ನೋಡ್ರಿ.
ಯಪ್ಪ ಮಗನ, ಏನೇನ ಆಸೆ ಇಟ್ಕೊಂಡಲ್ಲ, ಏನೇನ ಆಸೆ ಇಟ್ಕೊಂಡಲ್ಲ, ಎಲ್ಲ ನಿರಾಸೆ ಆಗಿ ನಿನ್ನ ಹಿಂಗ್ ನೋಡಂಗ ಆತಲ್ಲಲ್ಲ ನಾಗು, ಹಿಂಗ್ ನೋಡಂಗ ಆತಲ್ಲೋ ನಾಗಪ್ಪ. ನನ್ನ ಹಣೆ ಬರನೇ ಸರಿ ಇಲ್ಲಲ್ಲೋ. ಇದ್ದೊಬ್ಬತ್ತ ಮಗನ್ ಕಳ್ಕೊಂಡು ನನ್ನ ಪರಿಸ್ಥಿತಿ ಯಾರಿಗೂ ಬರಬಾರ್ದಲ್ಲ, ಯಾರಿಗೂ ಬರಬಾರ್ದು.
ಅಮ್ಮಾರ, ದಯಮಾಡಿ ಮಕ ನೋಡಿ ಗೊತ್ತು, ಮಕ ಅಂಕರು ನೋಡಿ ನಿಮ್ಗೆ ಗೊತ್ತಿಡಕ್ ಆಗಂಗಿಲ್ರಿ. ಯಾಕಂದ್ರೆ ಬಹಳ ಮೀನು ಪಾನ ತಿಂದಾವು. ನೋಡ್ರಿ, ನಿಮಗ್ ಗೊತ್ತಾಗತ್ತಲ್ಲ, ನಾವಂದ್ರೂ ನೋಡಿಲ್ಲ ಗಣಮಗನ. ನೋಡಿ, ದಯಮಾಡಿ ಹೇಳ್ರಿ.
ನನ್ನ ಮಗಳು ನೀನು ಚಂದಾಗಿರೋದ್ನ ನೋಡಿ ಆಕಿ ಹೊಟ್ಟೆಲಿ ಒಂದು ಕೂಸಾದ್ಮ್ಯಾಗ ನಾ ಸಾಯ್ಬೇಕು ಅನ್ಕೊಂಡೆಲ್ಲೋ ಯಪ್ಪ. ಎಂತ ದುಃಖ ಕೊಟ್ಬಿಟ್ಟ್ಯೋ ನನ್ನ ಅಳಿಯ, ಎಂತ ದುಃಖ ಕೊಟ್ಟ್ಯೋ. ನೋಡವ ನೋಡು, ಹೌದಾ ಅಲ್ಲ ನನ್ನ ಮಳಿಯ, ಹೌದಲ್ಲ ನೋಡಯವ್ವ, ನಿನ್ನ ಮಗ ಹೌದಲ್ಲ ನೋಡು, ಅಲ್ಲಂತ ಹೇಳಯ್ಯವ್ವ, ಅಲ್ಲಂತ ಹೇಳು. ನುಂಗಿದಲ್ಲೇ ರಾಕ್ಷಸಿ, ನುಂಗಿದಲ್ಲ, ಸಮಾಧಾನ ಆತ ನನ್ನ ಮಗ. ನುಂಗ್ಯ ಬಿಟ್ಟಲ್ಲಲೇ, ನುಂಗ್ಯ ಬಿಟ್ಟಲ್ಲ.
ಅಮ್ಮಾರ, ನಿಮ್ ದುಃಖ ಏನನ್ನೋದು ನಮಗ್ ಅರ್ಥ ಆಗತ್ರಿ. ನಾವು ಬಾಳೆ ಬಕ್ಷಿ ಬಿಟ್ಟು ಬಂದೀವಿ. ಮುಂಜಾನೆ ಒಂದು ಮುಂಜಾಲಿದ್ದ ಇಲ್ಲೇ ಅದೀವಿ ನಾವು. ಒಂದಿಟ್ಟು ನೋಡ್ರಿ.
ಅಯ್ಯಪ್ಪ, ಮಕ ಏನು ಗೊತ್ತ ಸಿಗ್ವಲ್ದಲ್ರೋ, ಮಕ ಗೊತ್ತ ಸಿಗ್ವಲ್ದು. ಹೆಂಗ್ ಕಂಡಿಡಿಲಿ ನನ್ನ ಮಗ ಹೌದಾ ಅಲ್ಲ ಅಂತಂದು? ತಲೆ ಕೂದ್ಲ ನೋಡಿದ್ರೆ ಗುಂಗುರು ಕೂದ್ಲ ನನ್ನ ಮಗನ್ವ ಯಪ್ಪ, ಅಯ್ಯೋ ಮಗನ್ವ.
ನೋಡ್ರಿ ನೋಡ್ರಿ ಅಮ್ಮಾರ, ಮಚ್ಚಿ ಪಚ್ಚಿ ಏನಾರ ಕಾಂತವನ್ನ ನೋಡ್ರಿ.
ಏನು ಕಾಣವಲ್ದಪ್ಪ, ಎಲ್ಲ ದೇಹನ ಊದ್ಕೊಂಡೈತಿ. ಹೆಂಗ್ ಕಂಡಿಡಿಲಿ ನಾನು ನನ್ನ ಮಗನ್ನ?
ಏ ಬೀರ, ನಡಿಯಪ್ಪ. ಮತ್ತೆ ಹೌದಂತಾರ ಕೊಳ್ಳಿ ಇಡ್ಲಿ, ನೋಡ್ರಿ ಅಮ್ಮರ, ನಿಮ್ಮ ಮಂದ್ಯಾಗ ಮತ್ತ ಹುಳಾದಿದ್ರ ಆಗದಲ್ಲ, ಸುಡಬೇಕಾಗತ್ತೆ. ಯಾಕಂದ್ರ ಇದು ಹಿಂಗಾಗಿರೋದನ್ನ ಮತ್ತೆ ಇಟ್ಕೊಳಕ್ ಬರುದಿಲ್ಲ. ಅದಕ್ಕ ಮುಂದ್ಲ ಕಾರ್ಯ ಮಾಡ್ತೀವಿ. ಬರ್ರಿ ಚಗಡಿ ಬರ್ರಿ, ಬಾ ತಂಗಿ ಚಗಡಿ ಬಾ.
ಅತ್ತೀರ, ನನಗೆ ಅಲ್ಲ ಅನ್ಸತ್ರಿ. ಗುಂಗುರುಗೊಲ್ದಿದ್ರಿ ಇವ್ರ ಅಂದ್ರೆ ಅತ್ತೀರ ನೋಡ್ರಿ ಅತ್ತೀರ, ಇನ್ನೊಮ್ಮೆ ಚೆನ್ನಾಗ ನೋಡಿ ಹೇಳ್ರಿ. ಯಾರ್ಲಿ ನಿನಗತ್ತಿ? ಯಾರ್ಲಿ ನಿನಗತ್ತಿ? ಯಾರು ಅಂತಿ ನಾನು? ನನ್ನ ಮಗನ್ ನುಂಗಿದೆ, ನುಂಗಿ ನೀರು ಕುಡಿದೆಲ್ಲಲ್ಲಿ, ನೀರು ಕುಡಿದೆಲ್ಲಲ್ಲಿ, ಹಡಿಬಿಟ್ಟಿ ಊರು ಹಡಿಬಿಟ್ಟಿ. ಇನ್ಯಾ ಬಾಯಿಂದ ನನ್ನ ಅತ್ತೆ ಅಂತ ಕರಿತಿಲ್ಲ? ನನ್ನ ಮಗನ ಇಲ್ಲಿ ಮಕ್ಕೊಡದಲ್ಲಲ್ಲಿ, ನೀರ ನೋಡ್ಬಾ. ನನ್ನ ಮಗನ ಯವ್ವ, ನನ್ನ ಮಗನ 2 ದಿನ ಕಾಣ್ಲಿಲ್ಲ, ನಿನ್ನ ಹತ್ರನ ಬಂದಾನಂತ ಅನ್ಕೊಂಡೆ ನಾನು. ನನಗೆ ಗೊತ್ತಾಗಲಿಲ್ಲ, ನನಗೆ ಗೊತ್ತಾಗಲಿಲ್ಲ. ನನ್ನ ಮಗನ ಆಕಿ ಮಾತು ಕೇಳಿ ಹೋಗಿ ಸತ್ಯಲ್ಲಲೋ, ಸತ್ಯಲ್ಲ.
ಅಮ್ಮರ, ನೀವು ಮನಿಗೆ ಹೋಗಿ ಏನ್ರ ಮಾತಾಡುವಂತ್ರಿ ಅಂತ. ಬೀರಣ್ಣ, ಏ ಬೀರಣ್ಣ, ಹೋಗು, ಬಡ ಬಡ ಎಲ್ಲ ಮಾಡಂತ ಹೇಳಿ ತಯಾರಿನ. ಅಲ್ಲಿ ಆಗಿದ್ದೈತಿ, ಒಂದ್ ನಾಲ್ಕು ಮಂದಿ ಕರ್ಕೊಂಬ. ಚಟ್ ಐತಲ್ಲ, ಅದ್ರ ಮ್ಯಾಗ ಮಲ್ಸನ್ ಬಡ ಬಡ ಕರ್ಕೊಂಬ ಹೋಗು.
ನಾಗು ಯಪ್ಪ ನಾಗಣ್ಣ, ಎಂತ ಪರಿಸ್ಥಿತಿ ಬಂತ್ಲ ಈಕಿನ ಮದುವೆಯಾಗಿದ್ದಕ್ಕ. ಬ್ಯಾಡ ಅನ್ನೆಲ್ಲಲೋ ನಾನು, ಸಾವ್ಕಾರ ಸವಾಸ ಬ್ಯಾಡ ಅನ್ನೆಲ್ಲಲೋ ಯಪ್ಪ. ಹೆಣ ಮಾಡಿಬಿಟ್ಲು ಆಕಿ ನಿನ್ನ, ಹೆಣ ಮಾಡಿಬಿಟ್ಲು.
ಅಮ್ಮರ, ನಾನು ನೋಡಕತ್ತೀನಿ, ಏನ್ ಮಾತಾಡಕತ್ತೀರಿ ನೀವು? ಯಪ್ಪ ಮಾಸ್ತರ, ಸುಮ್ ಸುಮ್ನಿರು. ಹೆತ್ತ ತಾಯಿ ಸಂಕಟ ಮಾತಾಡ್ತಾಳ, ಎಲ್ಲಾರ್ಗೂ ಗೊತ್ತೈತಿ. ಯಾರು ಯಾರನ್ನು ಸಾಯ್ ಅಂತ ಅನ್ನೋದಿಲ್ಲ, ನಾವ್ ಯಾರು ಏನ್ ತಪ್ಪು ತಿಳ್ಕೊಳ್ಳೋದಿಲ್ಲ. ನೀ ಒಂದಿಟ್ಟು ಸಮಾಧಾನವಾಗಿ ನಿಂತ್ಕ. ಮತ್ತ ಅವು ದಿರ್ಗೋಕವು ಮುಂದ್ಲಾಗ ಕಾರ್ಯ ಮಾಡೋನು. ವಾಸನಿ ಬರತತಿ ಹೆಣ ಏಟ್ ಅಂತ ಇಟ್ಕೊಂಡ ನಿನ್ನ ನಮ್ಮೂರ ಇಡೀ ವಾಸನೆ ಮಾಡ್ಬೇಕಂತ ಮಾಡ್ರಿ ನೀವು ಇಲ್ಲಿಗೆ ಬಂದು. ಏ ಬೀರಣ್ಣ, ಬಡ್ಬಡ್ ಬಾರಪ್ಪ. ನಡ್ರವ್ವ, ನೀವ್ ಎದ್ ನಡ್ರಿ, ಈಚೆ ಕಡೆ ಬರ್ರಿ. ಏ ತಾಯಿ ಎದ್ದೇಳ, ಯವ್ವ ಈಚೆ ಕಡೆ ಬಾ. ಏ ಯಪ್ಪ ಮಾಸ್ತರ, ನಿನ್ ತಂಗಿನ ಆ ಮುದುಕ್ಯಾರನ್ನ ಕರ್ಕೊಂಡು ಈಚೆ ಕಡೆ ಬಾ. ನಡ್ರಿ ನಡ್ರಿ, ಎದ್ದೇಳ್ರಿ. ಆ ಜೀವ ತಿಂತೀರಿ. ಏ ಇವನ ಕಾಳಣ್ಣ, ಏ ಯಪ್ಪ ಭೀಮಣ್ಣ, ಬಾರ ರುದ್ರಣ್ಣ ಬಾ. ಯಪ್ಪ ಲಘು ಲಘು ಎತ್ರೋ, ವಾಸನೆ ತಡ್ಕಣಕ್ ಆಗವಲ್ದು. ನಮ್ಮ ಬಾಳೆ ಪಕ್ಷದ ಒಂದ್ ಅಗಲ್ದ ಹೇಳಕತ್ತೀನಿ, ಬಡ ಬಡ ಎತ್ತದ್ ಬಿಟ್ಟಾರ. ಹೌದಂತ ಅಂತಿಲ್ಲ, ಅದು ಮುದುಕಿ ಮುಗ್ದು ಹೋತು. ಹೌದಂದ್ಮ್ಯಾಗ ಎತ್ತಿಗೆ ನಡ್ ನಡ್ರಿ.
ಯಪ್ಪ, ಹೆಂಗ ಊರ್ ಮುಟ್ಟಿದೆ. ಎತ್ತಿ, ಈಕಿನ ಯವ್ವ ಜ್ಯೋತಿ, ಹೇಳಕ್ಕ. ನಮ್ಮ ಅತ್ತಿ ನಮ್ಮವ್ವ ಎಲ್ಲಿ ಹೋದ್ರ ಜ್ಯೋತಿ? ಬಾಗ್ಲಕ್ಕಿತ್ತಲ್ಲ. ಕಷ್ಟಪಟ್ಟು ಇಲ್ಲಿವರೆಗೂ ಬಂದೀನಿ ನಾನು. ನಮ್ಮ ಮಾವನ್ ನೋಡಕ್ ಹೋಗ್ಬೇಕು ಕೊನೆದಾಗಿ. ಎಲ್ಲಿ ಹೋದ್ರು? ನಂಗೆ ಅದು ಯಾವ ಊರ ಏನೋ ಗೊತ್ತಿಲ್ಲ. ಇಲ್ಲ, ಅವ್ರು ಮುಂಜಾನೆ ಹೋಗ್ಯಾರ ಯಕ್ಕ, ಭಾಳ ಮುಂಜಾನೆ ಹೋಗ್ಯಾರ ಅವ್ರು. ನೀ ಈಗ ಬಂದಿಯಲ್ಲ. ಹೌದನ, ನಮ್ಮ ಮಾವನ್ ನಾನು ನೋಡ್ಬೇಕಿತ್ತು. ಎಲ್ಲಿ ಹೋಗ್ಲಿ ನಾನು? ಏನ್ ಮಾಡ್ಲಿ? ಒಬ್ಬಕ್ಕೆ ಹೋಗಕ್ ಗೊತ್ತಾಗೋದಿಲ್ಲ ನಂಗೆ ರಸ್ತಾ. ನನಗ್ ಬಸ್ ಯಾವದನು ಗೊತ್ತಿಲ್ಲ. ನಿಮ್ಮವ್ವಿಲ್ಲನು ಜೊತೆ? ಯಕ್ಕ, ಅವು ಮನ್ಯಾಗದಾಳ್ ನೋಡು. ಚಿಗವ, ಅಯ್ಯಯ್ಯ, ಏನ ಪವಿತ್ರ, ಯಾಕೆ ಹಿಂಗಳಕತ್ತಿ? ಅಯ್ಯವ್ವ, ನೀ ಹೋಗಿಲ್ಲನ? ನೀ ಯಾಕೆ ವಾಪಸ್ ಬಂದೆ? ಚಿಗವ್ವ, ಯವ್ವ, ನೀ ಅಳದ್ ನೋಡ್ ನಂದಾಗ ಕರುಳು ಕಿತ್ತು ಬರ್ತಲ್ಲವ. ಪವಿತ್ರ, ಅಳಬಾಡ್ ಬಿಡ ತಾಯಿ, ಅಳಬಾಡ್ ಬಿಡು, ಸಮಾಧಾನ ಮಾಡ್ಕೊ. ನೀ ಯಾಕೆ ಅಲ್ಲಿ ಹೋಲಿಲ್ಲ ಯವ್ವ? ನಿಮ್ಮವ್ವ ನಿಮ್ಮ ಅತ್ತಿ ಇಬ್ರು ಹೋದ್ರು, ನೀ ಯಾಕೆ ಇಲ್ಲಿ ಬಂದಿದಿ? ನೀ ಎಲ್ಲಿ ಹೋಗಿದ್ದಿ? ಚಿಗವ್ವ, ನಾನು ಮಾವ ಅಲ್ಲೇ ಅದ ನಾ ಊರಾಗತ್ತದ, ಈಕಿ ಜೊತೆಗೆ ಹೋಗಿದ್ದೆ ನಾನು. ಈಕಿ ನನ್ನನ್ನು ಬಿಟ್ಟು ಮಾವ ಅಲ್ಲೆಲ್ಲೇ ಕೆರಿಗೆ ಹಾರನಂದ್ರಲ್ಲ, ಅಲ್ಲಿಗೆ ನನ್ನನ್ನು ಬಿಟ್ಟು ಹೋಗ್ಬಿಟ್ರು ಅಣ್ಣ ತಂಗಿ. ನನಗೆ ಅಲ್ಲಿಂದ ಇಲ್ಲಿವರೆಗೂ ಬರತ್ಲಿಗೆ ಸಾಕಾತ್ಬೆ. ರೊಕ್ಕ ಒಂದ ಕೊಟ್ಟು ಹೋಗಿದ್ರು, ಅದ್ರಾಗ ಹೆಂಗ ಬಂದೆವ ಚಿಗವ. ನಾನು ಹೋಗ್ಬೇಕ್ ಬಾಬೆ, ನನ್ ಕರ್ಕೊಂಡು ಹೋ ಬಾಬೆ ಚಿಗವ. ಅಯ್ಯ ನನ್ನ ಮಗಳ, ನನಗೂ ಅದು ಯಾವ ಊರ ಏನವ ಯವ್ವ, ನಾನು ನೋಡಿಲ್ಲವ. ಕಾಡ್ಗೆ ಹಳ್ಳಿ ಅಂದ್ರೆ ಎಲ್ಲಿ ಬರುತ್ತೆ ಏನವ ಯವ್ವ? ನಮ್ಮೂರ ಹತ್ರನ ಅಂತಾರಲ್ ಬೇ ಚಿಗವ, ಬಾ ಬೇ ಚಿಗವ. ಏ, ನೀ ನನ್ ಜೊತೆಗೆ ಬಾ ಬೇ, ರಸ್ತಾ ನನಗೂ ಗೊತ್ತಿಲ್ಲ ಚಿಗವ. ಮಾವ ನೋಡ್ಬೇಕು ನಾನು, ಕೊನೆದಾಗ ನೋಡ್ಬೇಕು, ಕಡೆದಾಗ ನಾನು. ಬಾ ಚಿಗವ ಬಾ. ಯವ್ವ, ಸಮಾಧಾನ ಮಾಡ್ಕೊರವ್ವ, ಸಮಾಧಾನ ಮಾಡ್ಕೊ. ಕರೆನ ಗೊತ್ತಿಲ್ಲವ. ಇಲ್ಲಡ, ನಿಮ್ ಕಾಕ ಇದ್ದಿದ್ರ ನಾನು ನಿಮ್ ಕಾಕನ್ ಕರ್ಕೊಂಡು ಹೋಗುನ್ ಬಾ ಅಂತಿದ್ನ್ಯಾ ಪವಿತ್ರ. ನಿಮ್ ಕಾಕನೂ ಇಲ್ಲ ಯವ್ವ. ನಮ್ಮದ್ರಾಗುನು ಒಬ್ರು ಸಂಬಂಧಿಕರದಾಗ ತೀರ್ಕೊಂಡಾರ ಯವ್ವ ಹುಬ್ಳ್ಯಾಗ, ಅದಕ್ಕೆ ಅಲ್ಲಿ ಹೋಗ್ಯ ನಿಮ್ ಕಾಕನು. ಬಾ, ನಮ್ಮ ಮನ್ಯಾಗ ಬಾ ಯವ್ವ, ಸಮಾಧಾನ ಮಾಡ್ಕೊ ಬಾ, ಒಳ ಬಾ. ಒಲ್ ಮೆಜ್ಜಿಗವ, ನಾನು ಹೊಕ್ಕಿನ ಮಾವನ್ ನೋಡಕ್ ಹೋಗ್ತೀನಿ ನಾನು. ಈಗ ಬಂದೆಲ್ಲ ಹಂಗ ನಾನು ಹೊಕ್ಕಿನ್ ಬಿಡು. ಕಾಡಿಗೆ ಹೇಳಿ ಅಂತ ಯಾವ್ದ್ರ ಬಸ್ ಬರ್ತಾವನ್ನ ಕೇಳ್ಕೊಂಡು ಹೊಕ್ಕಿನಿ. ನಿನ್ನ ಮಂಜಾಳಾಗ್ಲಿ ಬೇಡ ಯವ್ವ, ಸಣ್ಣ ಹುಡುಗಿ ನೀನು, ಎಲ್ಲಿ ಹೊಕ್ಕಿದಿ ಹರಿದಕ್ಕಿ? ಬ್ಯಾಡ ಬಾ, ಬ್ಯಾಡ ಬಾ, ನಮ್ಮ ಮನೆಗಿರ್ ಬಾ. ನಿಮ್ಮವ್ವ ನಿಮ್ಮ ಅತ್ತಿ ಎಲ್ಲಿ ಹೊಕ್ಕಾರ? ಇಲ್ಲೇ ಬರ್ತಾರ, ಅವಾಗ ಹೋಗುವಂತೆ ಅಂತ. ಸುಮ್ ಸಮಾಧಾನ ಮಾಡ್ಕೊ. ನಮ್ಮವ್ವ ನಮ್ಮವ್ವ ಶಾಣಕ್ಕೆಲ್ಲ. ಬಾ, ನಮ್ಮ ಮನೆಗೆ ಹೋಗ್ ಬಾ ಬಾ. ಒಲ್ ಚಿಗವ್ವ, ನಾ ಹೊಕ್ಕಿನಿ. ಏಯ್, ಹೇಳೋದ್ ಕೇಳ, ಸುಮ್ಮನೆ ಬಾ, ಅರ್ಥ ಮಾಡ್ಕೋ. ಸಣ್ಣ ಹುಡುಗಿದಿ ಇನ್ನ ನೀನು. ಬಾ, ಇಲ್ಲೇ ಬಂದ್ಮ್ಯಾಗ ನೋಡುನಂತ ಏನು ಎತ್ತ ಅನ್ನೋದು. ಇನ್ನ ನಿಮ್ಮ ಮಾವ ಹೌದಾ ಅಲ್ಲ ಅಂತ ಇನ್ನ ನೋಡೇ ಇಲ್ಲ ಅಂತವ್ರು. ಅವರು ಹಿಂಗ ಹತ್ಕೊಂತಾನ ಹೋಗ್ಯಾವ ಪಾಪ ಯಾಡು ನಿಮ್ಮವ್ವ ನಿಮ್ಮ ಅತ್ತಿ. ಇನ್ನ ಗೊತ್ತಿಲ್ಲ ತಡಿ, ಹಾಗ್ಯಾಕ್ ಮಾಡ್ತಿದ್ದಿ? ಆಗಿರ್ಲಿಕ್ಕಿಲ್ಲ, ಅಳ್ಬೇಡ ಹಂಗ. ಬಾ, ನಮ್ಮ ಮನೆ ಕುಂದ್ರುನು ಬಾ ಬಾ. ಅದೇ ಅಂತ ಪರ್ಸೆಂಟ್ ಗೇಡೈತಾ? ಸಣ್ಣ ಹುಡುಗಿ ಅನ್ನೋದು ನೋಡ್ಲಾರ್ದಂಗ ಅವ್ರ ಅಣ್ಣನ ಜೊತೆಗೆ ಹೋಗೈತಂತಿದಿ. ಅಯ್ಯ ಹೌದು ಬಿಡವ, ನಾವು ನೋಡಿದ್ರು ನೋಡಿದ್ದೆವು, ಕರ್ಳಿಲ್ಲಾರ್ದು ಕಕ್ಲಾತಿಲ್ಲ ಎಂತ ಮುದೋಡೈತ ಅದು, ಹಾಳಾಗೋಲಿ. ಬಾ ಬಾ, ನಮ್ಮ ಮನೆಗೆ ಹೊಂಬಾ ಯವ್ವ. ನನಗೆ ಈಗ ಉಸಿರ್ದಾಗ ಉಸಿರು ಬಂತ್ ಬೆಜ್ಜಿಗವ. ಯಾರ್ಯಾರ ಯಾರ್ಯಾರ ಇದ್ರ ಬೇ ಹೆಂಗ್ ಹೆಂಗ್ ಬಂದೆ ಏನವ ಯವ್ವ, ದೇವಿಗೆ ಗೊತ್ತು ಚಿಗವ. ಯವ್ವ, ನೀರ್ ಕುಡಿ ಬಾ ಬಾ, ನಮ್ಮ ಮನೆಗೆ ಹೋಗಂ ಬಾರವ್ವ, ಅಳಬಾಡ್ ಬಾ ಬಾ. ನಾವದೀವಿ ಈ ಹಳ್ಳ್ಯಾಗ, ನಾವು ನಮ್ಮರು ತಮ್ಮರು ಅಂತಿರ್ತೈತಿ ಬಾರವ್ವ. ಅದು ಎಲ್ಲಿ ಹೋಗಿತ್ತ ಏನ ಅಂತಾರೆಲ್ಲ ನಂಬಾರ್ದವ ಯವ್ವ, ಮನ್ ನಂಬಾರ್ದು ಪ್ಯಾಟರ್ನಾರ್ನ. ಬಾ, ಒಳ ಬಾ.
ನಡ್ರಿ ಅಮ್ಮರ, ಎಲ್ಲ ಮುಗೀತು, ನಡ್ರಿ ಹೋಗೋಣ ಇಲ್ಲಿಂದ ನಡ್ರಿ, ಸಾಕು ಸಂಜೆ ಆತ. ನಡಿಯವ್ವ ತಂಗ್ಯವ್ವ ನಡ್ರಿ.
ಸಮಾಧಾನ ಮಾಡ್ಕೊಳವ, ಸಮಾಧಾನ ಮಾಡ್ಕೊ. ಹೇಳದ್ ಸುಲಭ, ಸಮಾಧಾನ ಮಾಡ್ಕೊ ಅಂತಂದು ಅನ್ಭವಿಸೋದ್ ಬಹಳ ಕಷ್ಟವ, ಕಷ್ಟ ಐತಿ ಅಂದಂಗ.
ಅಲ್ಲ, ನನ್ನ ಮಗಳೆಲ್ಲಿದ್ದಾಳ? ನನ್ನ ಮಗಳು ಇವ್ರ ಮನೆಗೆ ಐತ್ಲಲ್ಲ.
ಅಮರ, ಮನಿಗೂ ಮಾತಾಡುವಂತ್ರಿ ಅಂತ ಇಲ್ಲಿ ಏನ್ ಮಾತಾಡ್ತೀರಿ? ಸ್ಮಶಾನದ ನಿಂತ್ಕೊಂಡು ನಡ್ರಿ.
ಯಪ್ಪ, ತಡಿ, ಒಂದ ನಿಮಿಷ ತಡಿಯಪ್ಪ ಅಣ್ಣ. ಲೇ ದರಿದ್ರದಕ್ಯ, ನನ್ನ ಮಗಳೆಲ್ಲದಳ್ಳೆ? ನನ್ನ ಮಗಳು ಏನ್ ಮಾಡಿದೆ? ನನ್ನ ಮಗಳನ್ನ ಏನ್ ಮಾಡಿದೆ? ಅಯ್ಯಯ್ಯ, ನನ್ ಸೊಸಿ, ನನ್ ಸೊಸಿ ಏನ್ ಮಾಡಿದ್ಲೆ ನೀನು? ಏನ್ ಮಾಡಿದಿ? ಮಗಳಲ್ಲಿ ಎಲ್ಲೈತ್ ನನ್ ಸೊಸಿ? ಆಕಿ ಗೊತ್ತಿಲ್ರಿ, ನಾವಂತ್ರು ಬಂದ್ವಿ. ನಾನೇ ಕಕ್ಕಿನ್ ಕರ್ಕೊಂಡ್ ಬರ್ಲಿ? ನನಗೇನ್ ದರ್ದ ಐತೆ ಆಕಿನ್ ನೋಡೋದು? ಎಲ್ಲ ಆಗಿದ್ದ ಆಕಿಯಿಂದ, ನಿಮ್ಮಿಂದ, ನನ್ನಿಂದ ಅಲ್ಲ. ಆದ್ರೂ ನಾನು ಇಷ್ಟೊತ್ತನು ಏನು ಮಾತಾಡಬಾರ್ದು, ಬಾಯಾಗ ಹಲ್ಲಿಟ್ಕೊಂಡು ಸುಮ್ಮನದೀನಿ ಅಂದ್ರ ಎಲ್ಲ ಅಪಾದನು ತಂದು ನನ್ನ ಮೇಲೆ ಹಾಕ್ತೀರನ? ಎಷ್ಟು ಧೈರ್ಯ ಇದ್ದಿತ್ತು ನಿಮ್ಮಿಬ್ರಿಗೂ? ಆ ನಿಮ್ ಮಗಳು ಮಾಡಿರೋ ಕೆಲ್ಸಕ್ಕ, ನೀವು ಮಾಡಿರೋ ಕೆಲ್ಸಕ್ಕ ನೀವ್ ಅನುಭವಿಸಕತ್ತೀರಿ. ಜೊತೆಗೆ ನನ್ನನ್ನು ಅನುಭವಿಸಂಗ್ ಮಾಡಿದ್ರಿ. ಎಷ್ಟು ಚಂದ ಇದ್ವಿ ನಾವು ಗಂಡ ಹೆಂಡತಿ ಪ್ರೀತಿಯಿಂದ. ಎಲ್ಲದಕ್ಕೂ ಕಲ್ಲು ಹಾಕಿ ನೀವ ಎಳ್ಳು ನೀರು ಬಿಟ್ಟಿದ್ದು. ಈಗ ಬಂದು ನನ್ನ ಮೇಲೆಲ್ಲ ಅಪಾದನೆ ಹಾಕ್ತೀರಾ? ಎಷ್ಟು ಧೈರ್ಯ ಇದ್ದಿತ್ತು ನಿಮಗಂತಿದ್ದ ಅದು.